ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಹಾಗೆಯೇ ನಮ್ಮ ಬದುಕಿನಲ್ಲಿ ಬರುವ ಕಷ್ಟಗಳೂ ಕೂಡ. ಆತ್ಮೀಯ ಸ್ನೇಹಿತರೆ, ಈ ದಿನ ಕನ್ನಡ ವರ್ಣಮಾಲೆಯ ಪ್ರಶ್ನೋತ್ತರಗಳನ್ನು ನೋಡೋಣ. ಕನ್ನಡ ವರ್ಣಮಾಲೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕನ್ನಡ ಮೂಲ ಭಾಷೆ ಯಾವುದು? ಕನ್ನಡ ಭಾಷೆಯ ಮೂಲ ಭಾಷೆ ದ್ರಾವಿಡ ಭಾಷೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಎಷ್ಟು ಗುಂಪುಗಳಲ್ಲಿ ವಿಂಗಡಿಸಲಾಗಿದೆ? ಅವು ಯಾವುವು? ಕನ್ನಡ ವರ್ಣಮಾಲೆಯನ್ನು ಸ್ಥೂಲವಾಗಿ ಮೂರು ಗುಂಪುಗಳನ್ನಾಗಿ ವಿಂಗಡಿಸಲಾಗಿದೆ. ಅವೆಂದರೆ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ಸ್ವರ ಎಂದರೇನು? ಹ್ರಸ್ವ ಮತ್ತು ದೀರ್ಘ ಸ್ವರಗಳೆಷ್ಟು? ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ಸ್ವರಗಳೆನ್ನುವರು. ಹ್ರಸ್ವ ಸ್ವರಗಳು 6, ದೀರ್ಘ ಸ್ವರಗಳು 7. ವ್ಯಂಜನಗಳಲ್ಲಿ ಎಷ್ಟು ವಿಧಗಳಿವೆ? ಅವು ಯಾವುವು? ವ್ಯಂಜನಗಳಲ್ಲಿ ಎರಡು ವಿಧಗಳಿವೆ. ಅವೆಂದರೆ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳಲ್ಲಿ ಒಂದು ಮತ್ತು ಮೂರನೆಯ ವರ್ಗದ ವ್ಯಂಜನಗಳಿಗೆ ಏನೆಂದು ಕರೆಯುತ್ತಾರೆ? ವರ್ಗೀಯ ವ್ಯಂಜನಗಳ ಒಂದು ಮತ್ತು ಮೂರನೆಯ ವರ್ಗದ ವ್ಯಂಜನಗಳಿಗೆ ಅಲ್ಪಪ್ರಾಣಗಳು ಎನ್ನುತ್ತಾರೆ. ಮಹಾಪ್ರಾಣ ಎಂದರೇನು? ಮಹಾಪ್ರಾಣಾಕ್ಷರಗಳೆಷ್ಟಿವೆ? ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವ್ಯಂಜನಗಳನ್ನು ಮಹಾಪ್ರಾಣಾಕ್ಷರಗಳೆನ್ನುತ್ತಾರೆ. ಒಟ್ಟು 10 ಮಹಾಪ್ರಾಣಾಕ್ಷರಗಳಿವೆ. ಅನುನಾಸಿಕ ಎಂದರೇನು? ಅವು ಯಾವುವು? ನಾಸಿಕದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಎನ್ನುತ್ತಾರೆ. ವರ್ಗೀಯ ವ್ಯಂಜನಗಳಲ್ಲಿ ಪ್ರತಿ ವರ್ಗದ ಕೊನೆಯ ಅಕ್ಷರಗಳಾದ ಜ್ಞ, ಞ, ಣ, ನ, ಮ ಗಳಿಗೆ ಅನುನಾಸಿಕಗಳೆನ್ನುತ್ತಾರೆ. ಗುಣಿತಾಕ್ಷರ ಎಂದರೇನು? ಉದಾಹರಣೆ ಕೊಡಿ. ಸಹಜ ವ್ಯಂಜನಕ್ಕೆ ಸ್ವರ ಸೇರಿದಾಗ ಗುಣಿತಾಕ್ಷರವಾಗುತ್ತದೆ. ಉದಾಹರಣೆಗೆ ಕ ಪ್ಲಸ್ ಉ ಕು, ಮ ಪ್ಲಸ್ ಎ ಮೇ ಇತ್ಯಾದಿ. ಸಂಯುಕ್ತಾಕ್ಷರ ಎಂದರೇನು? ಒಂದು ವ್ಯಂಜನದಲ್ಲಿ ಮತ್ತೊಂದು ವ್ಯಂಜನ ಸೇರಿ ಕೊನೆಯಲ್ಲಿ ಒಂದು ಸ್ವರ ಸೇರಿದಾಗ ಸಂಯುಕ್ತಾಕ್ಷರ ಆಗುತ್ತದೆ. ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ? ಎರಡೆರಡು ಉದಾಹರಣೆ ಕೊಡಿ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳಿವೆ. ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಅಮ್ಮ, ಅಕ್ಕ. ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಪತ್ರ, ಕರ್ತವ್ಯ.
ಯೋಗವಾಹಗಳೆಂದರೇನು? ಅವು ಯಾವುವು? ಬೇರೊಂದು ಅಕ್ಷರದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಯೋಗವಾಹಗಳೆನ್ನುವರು. ಅನುಸ್ವಾರ, ವಿಸರ್ಗಗಳೆಂಬ ಯೋಗವಾಹಗಳಿವೆ. ಜಗಜ್ಯೋತಿ ಬಸವಣ್ಣನವರು ಕಾಯಕವೇ ಕೈಲಾಸ ಎಂಬ ಉಕ್ತಿಯಿಂದ ಲೋಕಕ್ಕೆ ಕಾಯಕದ ಮಹತ್ವವನ್ನು ಸಾರಿದರು. ಎಂಬ ವಾಕ್ಯದಲ್ಲಿ ಗೆರೆ ಎಳೆದಿರುವ ಸಜಾತಿಯ ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಗುರುತಿಸಿ ಪ್ರತ್ಯೇಕ ಪಟ್ಟಿ ಮಾಡಿರಿ. ಇಲ್ಲಿ ಜಗಜ್ಯೋತಿಯಲ್ಲಿ ಜ್ಯೋ ಒಂದು ವಿಜಾತಿಯ ಸಂಯುಕ್ತಾಕ್ಷರ. ಜ ಪ್ಲಸ್ ಯ ಪ್ಲಸ್ ಓ ಜ್ಯೋ. ಬಸವಣ್ಣ ಣ ವು ಸಜಾತಿಯ ಸಂಯುಕ್ತಾಕ್ಷರ. ಣ ಪ್ಲಸ್ ಣ ಪ್ಲಸ್ ಆ is equal to ಣ. ಉಕ್ತಿ ಕ ಪ್ಲಸ್ ತ ಪ್ಲಸ್ ಇ ತಿ ವಿಜಾತಿ. ಲೋಕಕ್ಕೆ ಕ ಪ್ಲಸ್ ಕ ಪ್ಲಸ್ ಎ ಸಜಾತಿ. ಮಹತ್ವ ತ ಪ್ಲಸ್ ವ ಪ್ಲಸ್ ಆ ತ್ವಾ ವಿಜಾತಿ. ಕೆಳಗಿನ ಸಂಯುಕ್ತಾಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಶ್ರೋತೃ ಪಿತ್ರಾರ್ಜಿತ. ಶ್ರೋತೃ ಶ ಪ್ಲಸ್ ರ ಪ್ಲಸ್ ಓ ಪ್ಲಸ್ ತ ಪ್ಲಸ್ ರು ಪಿತ್ರಾರ್ಜಿತ. ಪ ಪ್ಲಸ್ ಇ ಪ್ಲಸ್ ತ ಪ್ಲಸ್ ರ ಪ್ಲಸ್ ಆ ಪ್ಲಸ್ ರ ಪ್ಲಸ್ ಜ ಪ್ಲಸ್ ಇ ಪ್ಲಸ್ ತ ಪ್ಲಸ್ ಆ. ಸಜಾತಿ ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಹೊಂದಿರುವ ತಲಾ ಎರಡು ಶಬ್ದ ಬರೆಯಿರಿ. ಸಜಾತಿಯ ಶಬ್ದಗಳು ಅಪ್ಪ, ಕನ್ನಡ. ವಿಜಾತಿಯ ಶಬ್ದಗಳು ಪ್ರಜ್ವಲ, ಕ್ರೋಧಾಗ್ನಿ. ಕೆಳಗಿನ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಗಾಜು, ಗಂಟೆ, ದೇವರು, ಭೂಮಿ, ತಾವರೆ, ಯುಗಾದಿ. ಗುಣಿತಾಕ್ಷರಗಳು ಗಾಜು ಗ ಪ್ಲಸ್ ಆ ಪ್ಲಸ್ ಜ ಪ್ಲಸ್ ಉ. ಗಂಟೆ ಗ ಪ್ಲಸ್ ಅಂ ಪ್ಲಸ್ ಟ ಪ್ಲಸ್ ಎ. ದೇವರು the plus A plus ವ ಪ್ಲಸ್ ಆ ಪ್ಲಸ್ ರ ಪ್ಲಸ್ ಉ. ಭೂಮಿ ಬ ಪ್ಲಸ್ ಉ ಪ್ಲಸ್ ಮ ಪ್ಲಸ್ ಇ. ತಾವರೆ ತ ಪ್ಲಸ್ ಆ ಪ್ಲಸ್ ವ ಪ್ಲಸ್ ಆ ಪ್ಲಸ್ ರ ಪ್ಲಸ್ ಎ. ಯುಗಾದಿ ಯ ಪ್ಲಸ್ ಉ ಪ್ಲಸ್ ಗ ಪ್ಲಸ್ ಆ ಪ್ಲಸ್ the plus E. ಕೆಳಗಿನ ಪದಗಳಲ್ಲಿರುವ ಸ್ವರಾಕ್ಷರಗಳನ್ನು ಆರಿಸಿ ಬರೆಯಿರಿ. ಆನೆ, ಊಟ, ಏಡಿ, ಅಳಿಲು, ಈಶ್ವರ, ಔಷಧಿ. ಪದಗಳಲ್ಲಿರುವ ಸ್ವರಾಕ್ಷರಗಳು ಆನೆ ಆ, ಊಟ ಉ, ಏಡಿ ಎ, ಅಳಿಲು ಆ, ಈಶ್ವರ ಇ, ಔಷಧಿ ಔ.
ಕೆಳಗಿನ ಪದಗಳಲ್ಲಿರುವ ಮಹಾಪ್ರಾಣಾಕ್ಷರಗಳನ್ನು ಆರಿಸಿ ಬರೆಯಿರಿ. ಭಜನೆ, ಫಲ, ಘನತೆ, ಧನಿಕ, ಖಡ್ಗ, ತಳಿತ. ಮಹಾಪ್ರಾಣಾಕ್ಷರಗಳು ಭ, ಫ, ಘ, ದ, ಖ, ಥ. ಕೆಳಗಿನ ಪದಗಳಲ್ಲಿನ ಅನುನಾಸಿಕಾಕ್ಷರಗಳನ್ನು ಆರಿಸಿ ಬರೆಯಿರಿ. ಮನೆ, ಹಣತೆ, ಪ್ರಣಯ, ಮಾಮರ, ಹಣ, ನಮನ. ಅನುನಾಸಿಕಗಳು ಮ, ನೆ, ಣ, ಮ, ಮ, ನ, ಮ. ಕೊಟ್ಟಿರುವ ಪದಗಳಲ್ಲಿರುವ ಅವರ್ಗೀಯ ವ್ಯಂಜನಗಳನ್ನು ಪ್ರತ್ಯೇಕಿಸಿ. ಸಮಯ, ಯಶ, ಲವಣ, ಸಲಿಗೆ, ಕಳಶ, ರಮಣ. ಅವರ್ಗೀಯ ವ್ಯಂಜನಗಳು ಯ, ಲ, ವ, ಶ, ಸ, ರ. ಕೆಳಗಿನವುಗಳಲ್ಲಿ ಸಜಾತಿ ವಿಜಾತಿಯ ಸಂಯುಕ್ತಾಕ್ಷರ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿ. ಕನ್ನಡ, ಪ್ರೀತಿ, ಅಮ್ಮ, ಸ್ವಲ್ಪ, ನಮ್ಮ, ಪ್ರಯತ್ನ, ತಮ್ಮ, ಪತ್ರಿಕೆ, ಸುಮ್ಮನೆ, ಸ್ಪರ್ಧೆ, ಲೆಕ್ಕ, ವ್ಯಕ್ತಿ. ಸಜಾತಿ ಸಂಯುಕ್ತಾಕ್ಷರಗಳು ಕನ್ನಡ, ಅಮ್ಮ, ನಮ್ಮ, ತಮ್ಮ, ಸುಮ್ಮನೆ, ಲೆಕ್ಕ. ವಿಜಾತಿ ಸಂಯುಕ್ತಾಕ್ಷರಗಳು ಪ್ರೀತಿ, ಸ್ವಲ್ಪ, ಪ್ರಯತ್ನ, ಪತ್ರಿಕೆ, ಸ್ಪರ್ಧೆ, ವ್ಯಕ್ತಿ. ಕನ್ನಡ ವರ್ಣಮಾಲೆ ಅಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆ ಮಾಡಿ ಉತ್ತರಿಸಿರಿ. ಕನ್ನಡ ವರ್ಣಮಾಲೆಯಲ್ಲಿ ಈಗ ಇರುವ ಒಟ್ಟು ಅಕ್ಷರಗಳ ಸಂಖ್ಯೆ 49. ಕನ್ನಡ ವರ್ಣಮಾಲೆಯಲ್ಲಿರುವ ಮುಖ್ಯವಾದ ವಿಭಾಗಗಳು 3. ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ 13. ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘಸ್ವರಗಳ ಸಂಖ್ಯೆ 7. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಮುಖ್ಯ ವಿಭಾಗಗಳು 2. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಗಳು 34. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ 25. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಇವುಗಳಲ್ಲಿ ಒಂದು ಅವರ್ಗೀಯ ವ್ಯಂಜನವಾಗಿದೆ ವ. ಸಕ್ಕರೆ ಎನ್ನುವಲ್ಲಿ ಖ ಎನ್ನುವುದು ಸಜಾತೀಯ ಸಂಯುಕ್ತಾಕ್ಷರ. ಇವುಗಳಲ್ಲಿ ಒಂದು ವಿಜಾತೀಯ ಸಂಯುಕ್ತಾಕ್ಷರ ಸ್ತ್ರೀ. ಇವುಗಳಲ್ಲಿ ಒಂದು ದಂತೋಷ್ಠ್ಯವಾಗಿದೆ ಸ.
ಣ ಎನ್ನುವುದು ನಾಸಿಕ ವರ್ಣ. ಅಂ ಎನ್ನುವುದು ಅನುಸ್ವಾರ. ಅಹ ಎನ್ನುವುದು ವಿಸರ್ಗ. ಎರಡಕ್ಕಿಂತ ಹೆಚ್ಚು ಮಾತ್ರಾವಧಿಯಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಂದರೆ ಪ್ಲುತಸ್ವರ.